Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ತುಂಬ ದಿವಸದಿಂದ ರಿಕ್ವೆಸ್ಟೆಡ್ ಆಗಿ ಕೇಳ್ತಾ ಇದ್ದಂತಹ ಒಂದು ವಿಡಿಯೋ ಇದು. ನಿಮ್ಮ ಚೋಕರ್ ನೆಕ್ಲೆಸ್ ಡಿಸೈನ್ ಬಂದು ತೋರಿಸಿ ಅಂತ. ಸೊ ತೋರ್ಸೋಕ್ಕೆ ಆಗಿರಲಿಲ್ಲ, because ಅದು ಬಂದು ನಾನು ಲಾಕರಲ್ಲಿ ಇಟ್ಟಿದ್ದೆ. ಸರಿ, ಫಂಕ್ಷನ್ಸು ಒನ್ ಬೈ ಒನ್ ಬರ್ತಾ ಇದ್ದಿದ್ದರಿಂದ ಸರಿ ಆಯಿತು ಅಂತ ತೊಗೊಂಡು ಬಂದು ಈಗ ನಾನು ನಿಮ್ಗೆ ಅದನ್ನು ತೋರಿಸ್ತಿದ್ದೀನಿ. ಫುಲ್ಲಾಗೆ ಡೀಟೈಲ್ಡಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ ಮತ್ತು ಒಂದೊಂದು ಡಿಸೈನು ಅಷ್ಟೇ ಕ್ಯಾಪ್ಚರ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಯಾಕಂದರೆ ಮಾಡಿಸ್ಕೋಬೇಕು ಅನ್ನೋರಿಗೆ ಇದೊಂದು ಒಳ್ಳೆ ರೀತಿಯಾಗಿ ನಿಮಗೆ ಇರಲಿ. ಯಾಕಂದರೆ ಕೆಲವು ವೀಡಿಯೋಸಲ್ಲಿ ಆಗಲಿ ಕೆಲವು ಪಿಕ್ಚರ್ಸೇ ಆಗಲಿ ಅಷ್ಟು ಡೀಟೈಲ್ಡಾಗಿರಲ್ಲ. ಬಟ್ ಇದನ್ನು ನೋಡೋವಾಗ ಯಾರೇ ಆಗಲಿ ಮಾಡಿಸ್ಬೇಕು ಅಂದರೂ ಕೂಡ ತೋರಿಸಿದ್ರೆ, ಅಂದರೆ ಯಾರಿಗೆ ನೀವು ಅಂಗಡಿಯವ್ರಿಗೋ ಇಲ್ಲ ಆಚಾರಿಗಳಿಗೋ ತೋರಿಸಿದ್ರೆ ಈ ಡಿಸೈನ್ ಬಂದು ಒಳ್ಳೆ I catch ಆಗಿರುತ್ತೆ ಅಂತ ಫುಲ್ ಕ್ಲೋಸಪ್ಪಾಗಿ ತೋರಿಸಿದ್ದೀನಿ. ಸೊ ಈ ಡಿಸೈನ್ ಬಂದು ಫುಲ್ಲಾಗೆ ಲಕ್ಷ್ಮಿ ಇರೋ ಥರ, ಮೂರು ಕಡೆನೂ ಲಕ್ಷ್ಮಿ ಇರೋ ಥರ ಇದೆ. ಈ ಸೈಡ್ ಬಂದು ಪಕ್ಷಿ, ನವಿಲ್ ಥರ, ನವಿಲ್ದು ಫೇಸ್ ಮಾತ್ರ ಇಲ್ಲಿ ಎಲೆ ಏನಿದೆ ಆ ಎಲೆ ಥರ ಡಿಸೈನಲ್ಲಿ ನವಿಲ್ ಮುಖ ಮತ್ತು ಅದರದ್ದು ಚಿಕ್ಕದಾಗಿ ತಲೆ ಮೇಲೆ ಜುಟ್ಟು ಥರ ಬರುತ್ತಲ್ಲ ಅದು ಎಲ್ಲನೂ ಇದರಲ್ಲಿ ಬಂದು ಅಳವಡಿಸಿದ್ದಾರೆ. ಮತ್ತು ನಾನು ಚೋಕರ್ ನೆಕ್ಲೆಸ್ ಸೆಲೆಕ್ಷನ್ ಮಾಡುವಾಗ ಕತ್ತಿಗೆ ಚಿಕ್ಕದಾಗಿ ಡಾಲರ್ ಥರ ಮತ್ತು ತುಂಬ ಚಿಕ್ಕ ಚಿಕ್ಕದಾಗಿ ತೋರಿಸಿದ್ರು. ಅಂದರೆ ನಾವೇನಾದರೂ ಕತ್ತತ್ರ ಇಟ್ಕೊಂಡ್ರೆ ಅದು ನಮ್ಮ ಕತ್ತಿಗೆ ಚಿಕ್ಕದಾಗಿ ಮಿಡಲಲ್ಲಿ ಇರೋ ಥರ ಇತ್ತು. ಸೈಡಲ್ಲೆಲ್ಲ ಅಂದರೆ ಫುಲ್ಲಾಗಿ ಇದು ನೋಡಿ, ಇದು ನೋಡೋಕ್ಕೆ ಫುಲ್ಲಾಗಿದೆ ಅಲ್ಲ. ಸೊ ನಾನು ನೋಡಿದ್ದೆಲ್ಲ ತುಂಬ ಚಿಕ್ಕದಾಗಿತ್ತು ನೆಕ್ಲೆಸ್ ಎಲ್ಲನೂ. ನಾನು ಫಸ್ಟು ಲಲಿತಾ ಜ್ಯುವೆಲರ್ಸಲ್ಲಿ ನೋಡಿದೆ, ಅಲ್ಲಿ ನನಗೆ ಅಷ್ಟೊಂದಾಗಿ ಲೈಕ್ ಆಗಲಿಲ್ಲ ಲಲಿತಾ ಜ್ಯುವೆಲ್ರಿಯಲ್ಲಿ. ಮತ್ತು ತುಂಬ ಮಣಿಗಳು, ಸುಮ್ಮನೆ ನಮಗೆ ವೇಸ್ಟ್ ಆಗುವಂತಹ ಐಟಮ್ಸ್ ಅದರಲ್ಲಿತ್ತು. ಉದಾಹರಣೆಗೆ ಮಣಿಗಳು ಮತ್ತು ಕಲ್ಲು, ದಪ್ಪ ದಪ್ಪ ಮಣಿ ಗ್ರೀನ್ ಕಲರಲ್ಲಿ ಈ ರೀತಿ ಎಲ್ಲನೂ ಇತ್ತು. ಸೊ ನಾನು ಅದನ್ನು ವಿಚಾರಿಸಿದಾಗ ಅವ್ರು ಅದಕ್ಕೂ ಸೇರಿ ರೇಟ್ ಹಾಕ್ತೀನಿ ಅಂತಂದರು. ಹಂಗಾಗಿ ನಾನು ಸುಮತಿ ಜ್ಯುವೆಲರಲ್ಲಿ ತೊಗೊಂಡಿದ್ದು. ಇದು ಯಾವುದೇ ಆರ್ಡ್ರ್ ಮಾಡಿರುವಂತಹ ಐಟಮ್ ಅಲ್ಲ. ಇದು ಬಂದು ನಾನು ಹಾಗೇ ಹೋಗಿ ಅಟ್ ಎ ಟೈಮ್ ನೋಡಿ ತೊಗೊಂಡಿದ್ದಿದ್ದು. ಸೊ ಈ ಒಂದು ನೆಕ್ಲೆಸ್ ತೊಗೊಂಡು ಆಲ್ಮೋಸ್ಟ್ ಬಂದು ತುಂಬ ದಿನಾನೇ ಆಯಿತು. ರೇಟ್ ಕಡಿಮೆ ಇತ್ತು ಆಗ. ಆಗ 4000 ಸಮಥಿಂಗ್ ಇತ್ತು ಆಗ ತೊಗೊಂಡಿದ್ದು ನಾನು. ನನಗೆ ಸರಿಯಾಗಿ ನೆನಪಿಲ್ಲ, ಹಂಗಾಗಿ ನನಗೆ ಹೇಳೋಕ್ಕೆ ಗೊತ್ತಾಗ್ತಿಲ್ಲ. ಇದು ನಮ್ಮ ಮನೆಯವರೇನೆ ತೊಗೊಂಡಿದ್ದು. ಅವ್ರ ಹತ್ರ ಒಂದು ಸ್ವಲ್ಪ ಚಿನ್ನ ಇತ್ತು, ಅದನ್ನು ಹಾಕಿ ಇದನ್ನು ತಕ್ಕೊಟ್ರು. ಆಗ ಸ್ವಲ್ಪ ರೇಟ್ ಕಡಿಮೆನೇ ಇತ್ತಲ್ಲ, 2022 ಆ ಟೈಮಲ್ಲಿ ಬಂದು 4000 ಸಮಥಿಂಗ್ ಚೇಂಜಸ್ ಇತ್ತು ರೇಟು. ಸೊ ಆವಾಗ ತಗೊಂಡಂತಹ ಒಂದು ನೆಕ್ಲೆಸ್ ಇದು. ಸೊ ಆಗ ರೇಟ್ಗೆ ಇದು ಟೋಟಲಾಗಿ 48 ಗ್ರಾಮ್ಸ್ ಇದೆ. ಒಂದು ಆಲ್ಮೋಸ್ಟ್ ಎಷ್ಟಾಗಿತ್ತು ಅಂತ ಸರಿಯಾಗಿ ನೆನಪಿಲ್ಲ ನನಗೆ, ಯಾಕಂದರೆ ಹಳೆ ಚಿನ್ನ ಎಲ್ಲ ಹಾಕಿ ನಾವು ತೊಗೊಂಡಿದ್ದು. ಈಗೆಲ್ಲ ತೊಗೊಂಡ್ರೆ ಜಾಸ್ತಿ ಆಗುತ್ತೆ ಇದು. ಈಗೆಲ್ಲ ಗ್ರಾಮ್ ಬಂದು ಕೂಲಿ ವೇಸ್ಟೇಜ್ ಎಲ್ಲ ಸೇರಿ GST ಎಲ್ಲ ಸೇರಿ 10,000 ಅಬೋವ್ ಬರ್ತಾ ಇದೆ. ಸೊ ಜಾಸ್ತಿ ಆಗುತ್ತೆ. ಆಗ ಸ್ವಲ್ಪ ಕಡಿಮೆನೇ ಆಗಿತ್ತು, ಈಗ ಅಷ್ಟೊಂದು ಆವಾಗ ತಗೊಂಡಾಗ ಸ್ವಲ್ಪ ಕಡಿಮೆ ಇತ್ತು, ಈಗ ಜಾಸ್ತಿ ಆಗುತ್ತೆ ಈ ಒಂದು ನೆಕ್ಲೆಸು. ಒಟ್ನಲ್ಲಿ ಡಿಸೈನ್ ಬಂದು ಯುನೀಕಾಗಿತ್ತು. ನಾನು ಹತ್ತತ್ರ ಒಂದು 30 ಡಿಸೈನ್ ಬಂದು ನೋಡಿದ್ದೆ. ಅದರಲ್ಲಿ ನಾನು ಇದನ್ನು ಫಸ್ಟು ಎತ್ತಿಟ್ಬಿಟ್ಟು ಅದನ್ನೆಲ್ಲ ನೋಡಿದೆ, ಯಾಕಂದರೆ ಇದಕ್ಕಿಂತನೂ ಬೆಸ್ಟ್ ಯಾವುದಾದ್ರೂ ಇದ್ದರೆ ಅದನ್ನು ಪರ್ಚೇಸ್ ಮಾಡೋಣ ಅಂತ. ಸೊ ನೋಡ್ತಾ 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 ನನಗೆ ಇದಕ್ಕಿಂತ ಬೆಸ್ಟಾಗಿ ಯಾವುದು ಅನಿಸ್ಲಿಲ್ಲ. ಯಾಕಂದರೆ ಯಾವುದಾದ್ರೂ ಒಂದು ಮೈನಸ್ ಇರ್ತಾಯಿತ್ತು. ಜಾಸ್ತಿ ಕಲ್ಲುಗಳು, ಜಾಸ್ತಿ ಅದರಲ್ಲಿ ಬೇಡದೇ ಇರುವಂತಹ ಒಂದು ಮಣಿ, ಡಿಸೈನ್ ಆಡಾಗಿರ್ತಾಯಿತ್ತು, ಅಷ್ಟೊಂದು ಮ್ಯಾಚ್ ಆಗ್ತಾ ಇರಲಿಲ್ಲ ಬಾರ್ಡ್ರಿಗೆ, ಡಿಸೈನ್ಸ್ಗೆ. ನನಗೇನೋ ಅಷ್ಟೊಂದಾಗಿ ಅದು ಬಂದು ನನಗೆ ಇಷ್ಟ ಆಗಲಿಲ್ಲ ಕೆಲವೊಂದೆಲ್ಲ ನೋಡಿದ್ದು. ಸೊ ಇದು ಬಂದು ನನಗೆ I catch ಆಗಿತ್ತು. ಫಸ್ಟೇ ನೋಡಿದ ತಕ್ಷಣವೇ ಇಷ್ಟ ಆಯಿತು. ನಮ್ಮ ಮನೆಯವರು ತೆಗೆದಿಟ್ಬಿಟ್ರು ಸೈಡ್ಗೆ, ನಾನು ಇದನ್ನು ಸೈಡ್ಗಿಟ್ಟು ಇನ್ನೂ ನೋಡೋಣ ಆಪ್ಷನ್ಸ್ ಇದೆ ಅಲ್ಲ, ಸೊ ಯಾಕೆ ಬಿಡಬೇಕು ಅಂತೇಳಿ ಸುಮಾರು ಚೋಕರ್ ನೆಕ್ಲೆಸ್ಗಳಿಟ್ಟಿದ್ರು. ನೋಡಿ ತೊಗೊಂಡೆ ನಾನು ಇದನ್ನು. ಇದನ್ನು ಫಸ್ಟೇ ಚಾಯ್ಸ್, ನನ್ನ ಫಸ್ಟ್ ಚಾಯ್ಸ್ ಇದು. ಆಮೇಲೆ ಎಲ್ಲ ನೋಡಿಬಿಟ್ಟು ಇದು ಜಾಸ್ತಿ ಚೆನ್ನಾಗಿದೆ ಅಲ್ಲ, ಇದರಲ್ಲಿ ನಮಗೆ ವೇಸ್ಟ್ ಆಗುವಂತಹ ಒಂದು ಇದು ಇಲ್ಲ. ನೋಡಿ ಕಲ್ಲೆಲ್ಲ ಎಷ್ಟು ಬೇಕೋ ಅಷ್ಟಿದೆ. ಮಣಿ ನೋಡ್ಬೋದು ನೀವು ಡೌನ್ ಸೈಡಲ್ಲಿ ಮುತ್ತುಗಳು ಕೊಟ್ಟಿದ್ದಾರೆ, ಅದ್ರ ಮಧ್ಯ ಚಿನ್ನದ್ದು ಮಣಿ ಕೊಟ್ಟಿದ್ದಾರೆ. ಸೊ ಹಂಗಾಗಿ ನನಗೆ ಇದರಲ್ಲಿ ಅಷ್ಟೊಂದೆಲ್ಲ ಏನಿಲ್ಲ. ಅವಮ್ಮ ಅಂದರೂ ಈ ಕಲ್ಲು ಮತ್ತು ಈ ಮಣಿಗಳೆಲ್ಲ 1 ಗ್ರಾಮ್ ಬರ್ಬೋದೇನೋ. ಸೊ ನಾನು ಅದನ್ನು ಬಂದು ಅದರದ್ದು ಪ್ರೈಸಲ್ಲಿ ಕಡಿಮೆ ಮಾಡಿಸ್ದೆ. ಅದರದ್ದು ರೇಟ್ ನಾನು ಆ ಟೈಮಲ್ಲಿ 4000 ಸಮಥಿಂಗ್ ಕೊಡಲಿಲ್ಲ, ನಾನು ಇದ್ರದ್ದೆಲ್ಲ ಸ್ವಲ್ಪ ಮೈನಸ್ ಮಾಡಿಸ್ದೆ. ಸೊ ಡಿಸೈನ್ ಬಂದು ಯುನೀಕಾಗಿ ಕತ್ತಿಗೆ ಚೆನ್ನಾಗಿ ನೀಟಾಗಿ ನೋಡೋದಕ್ಕೆ ಫಿಲ್ಲಾಗಿ ಕಾಣಿಸುತ್ತೆ. ಸೊ ನಾವು ಕಲ್ಲುಗಳು ಮಣಿಗಳಿರೋದನ್ನೇ ಜಾಸ್ತಿ ತೊಗೊಂಡ್ಬಿಟ್ರೆ ನಮಗೆ ಫ್ಯೂಚರಲ್ಲಿ ಏನಾದರೂ ಒಂದು ವೇಳೆ ಬೇರೆ ಮಾಡಿಸ್ಕೋಬೇಕು, ಇಲ್ಲ ಅದನ್ನೇನಾದರೂ ಸೇಲ್ ಮಾಡಬೇಕು, ಇಲ್ಲ ಏನಾದರೂ ಕೊಡಬೇಕು, ಆ ಥರ ಅನ್ನೋ ಒಂದು ಪರಿಸ್ಥಿತಿ ಬಂತು ಅಂತಂದರೆ ನಮಗೆ ತುಂಬ ಲಾಸ್ ಆಗುತ್ತಲ್ವ. ಹಾಗಾಗಿ ನಾನು ಆ ಥರ ನೋಡೋಕ್ಕೋಗಲ್ಲ. ಪ್ರತಿ ಸಲ ತೊಗೊಂಡಾಗಲೂ ಅಷ್ಟೇ ಅದು ನಮಗೆ ಫ್ಯೂಚರ್ಗೆ ಯಾವ ರೀತಿ ಯೂಸ್ ಆಗುತ್ತೆ, ಒಂದು ವೇಳೆ ನಮಗೇನಾದರೂ ಬಿಸ್ನೆಸ್ಗೆ ಅಂತನೋ ಇಲ್ಲ ಏನೋ ನಾವು ಮನೆ ಕಟ್ತೀವಿ ಅಂತನೋ ಏನಕ್ಕೋ ನಮಗೆ ದುಡ್ಡು ಬೇಕು, ಅಟ್ಲೀಸ್ಟ್ ಒಂದು ಬ್ಯಾಂಕಲ್ಲಿ ಎತ್ಕೊಂಡೋಗಿ ನಾವು ಅಡಮಾನ ಇಟ್ಟರು ಕೂಡ ನಮಗೆ ಫುಲ್ಲಾಗಿ ದುಡ್ಡು ಸಿಗಬೇಕು. ಆದರೆ ಈ ಕಲ್ಲುಗಳೆಲ್ಲ ಇತ್ತು ಅಂದರೆ ತುಂಬಾ ಮೈನಸ್ ಮಾಡಿಬಿಟ್ಟು ನಮಗೆ ಗ್ರಾಮ್ಸ್ ತುಂಬ ಕಮ್ಮಿ ಕೊಡ್ತಾರೆ ಲೆಕ್ಕಕ್ಕೆ. ಹಂಗಾಗಿ ನಾನೇನು ಮಾಡ್ತೀನಿ ಅಂತಂದರೆ ಪ್ರತಿ ಸತಿನೂ ಅಷ್ಟೇ ಒಡವೆ ತೊಗೊಳ್ಳೋವಾಗ ಆದಷ್ಟು ಕಲ್ಲುಗಳು ಮಣಿಗಳು ಕಮ್ಮಿ ಇರೋದು ನೋಡಿ ತೊಗೊಳ್ತೀನಿ. ನಾನು ತುಂಬ ಜನರದ್ದು ನೋಡಿದ್ದೀನಿ, ತುಂಬ ಜನರು ಹಾಕ್ಕೊಂಡಿರೋದೆಲ್ಲ ಫಂಕ್ಷನ್ಸಲ್ಲಿ ತುಂಬ ಮಣಿ ಇರೋ ಥರ ಸೆಲೆಕ್ಟ್ ಮಾಡಿರ್ತಾರೆ. ಅವರು ಯಾವ ಥರ ಸೆಲೆಕ್ಟ್ ಮಾಡಿರ್ತಾರೆ ಅನ್ನೋದೇ ನನಗೆ ಅರ್ಥ ಆಗಲ್ಲ. ಮೇ ಬಿ ಡಿಸೈನ್ ಚೆನ್ನಾಗಿರುತ್ತೆ ಅಂತ ತೊಗೊಳ್ತಾರಾ ಏನು ಅನ್ನೋದು ಗೊತ್ತಿಲ್ಲ. ಬಟ್ ಜಾಸ್ತಿ ಮಣಿಗಳಿರೋದನ್ನ ಪರ್ಚೇಸ್ ಮಾಡೋಕ್ಕೆ ಹೋಗಬಾರ್ದು.
ಆದಷ್ಟು ಹುಷಾರಾಗಿ ನೋಡಿ, ಲಿಮಿಟೆಡಾಗಿ ಮಣಿ ಕಲ್ಲು ಅಂಥವಿತ್ತು ಅಂದರೆ ಓಕೆ, ಜಾಸ್ತಿ ಇತ್ತು ಅಂದರೆ ತಗೊಳಕ್ಕೆ ಹೋಗಬೇಡಿ. ನೋಡಿ, ನಾನು ಕ್ವಾಲಿಟಿಯಿಂದ ವಿಡಿಯೋ ಮಾಡಿದ್ದೀನಿ, ನೀವು ಡಿಸೈನ್ ಚೆನ್ನಾಗಿ ತೋರಿಸ್ಬೇಕು ನಮಗೆ ಅಂತ ಹೇಳಿದ್ರಿ, ಹಂಗಾಗಿ ಸೊ ರಿಕ್ವೆಸ್ಟೆಡ್ ವಿಡಿಯೋ ಅನ್ನೋದ್ರಿಂದ ತುಂಬ ಇಂಟ್ರೆಸ್ಟಾಗಿ ವಿಡಿಯೋ ಮಾಡಿದ್ದಿದ್ದು. ನಿಮ್ಗೆ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಇದನ್ನು ಆ್ಯಂಗಲ್ ಬೈ ಆ್ಯಂಗಲ್ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಫುಲ್ಲಾಗೂ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಬೇಕಂದರೆ ಮಾಡಿಸ್ಕೋಬೋದು ಈ ಡಿಸೈನು. ನನಗೆ ಇದಕ್ಕೆ ಬಂದು ಟೋಟಲಾಗಿ 16% ವೇಸ್ಟೇಜ್ ಹಾಕಿದರು, ಪ್ಲಸ್ 3% GST added ಯಾವಾಗಲೂ ಇರುತ್ತೆ. 19% ಅಂದರೆ 19,000 1 ಲಕ್ಷಕ್ಕೆ ಬಿದ್ದಿತ್ತು. ಸೊ ನಾನು ಬಂದು 14% ಮಾಡಿಸ್ದೆ, 14% ಅಂತಲೇ ಅಂದ್ಕೊಳ್ತೀನಿ. ಆ ಟೈಮಲ್ಲಿ ನಾನು ಕಡಿಮೆ ಮಾತಾಡಿ ಮಾಡಿಸಿದ್ದು. ಮತ್ತು ಇದಕ್ಕೆ ಬಂದು ಸರ ಮಾಡಿಸ್ಲಿಲ್ಲ. ಸರ ಅಂತಂದರೆ ಹಿಂದೆ ಚೈನ್ ಬರುತ್ತಲ್ಲ, ಆ ಚೈನ್ ಸರ ನಾನು ಮಾಡಿಸ್ಕೊಳ್ಳಿಲ್ಲ. ಯಾಕಂದರೆ ಅವ್ರು ಏನು ಹೇಳಿದ್ರು ಅಂದರೆ, ನೀವೇನೇ ಚೈನ್ ಮಾಡಿಸ್ಕೊಂಡ್ರು ಅದು ಬಂದು ನಿಮಗೆ ಅಷ್ಟು ಫಿಟ್ಟಾಗಿರಲ್ಲ, ನೀವು ಇದಕ್ಕೆ ಥ್ರೆಡ್ಡೇ ಹಾಕೋಬೇಕು ಅಂತ ಹೇಳಿದ್ರು. ಹಂಗಾಗಿ ಥ್ರೆಡ್ ಕೊಟ್ಟಿದ್ರು. ಹಿಂದೆ ಬಂದು ನಮಗೆ ವರ್ಕು ನೋಡ್ಕೋಬೇಕು, ಬಿಟ್ಟೋಗಿದೆಯಾ, ಜಾಯಿಂಟ್ಸ್ ಬಿಟ್ಟೋಗಿದೆಯಾ. ನೋಡಿ, ನಾನು ಫುಲ್ಲಾಗಿ ತೋರಿಸ್ತಿದ್ದೀನಿ. ಜಾಯಿಂಟ್ ಏನಾದರೂ ಕಟ್ಟಾಗಿದೆಯಾ, ಕೆಲವೊಂದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ಸ್ ಇರ್ತವೆ, ಅದೆಲ್ಲ ನೋಡಿ ತೊಗೋಬೇಕು. ನಾನಲ್ಲಿ ಕೂತ್ಕೊಂಡು ಅದಕ್ಕೆ ಅಂತಲೇ ಟೈಮ್ ಒಂದು 10-15 ನಿಮಿಷ, ಒಂದು 10 ನಿಮಿಷ ಆದರೂ ಆಗತ್ತೆ ಟೈಮ್ ಸ್ಪೆಂಡ್ ಮಾಡಿ ಒಂದೊಂದು ಪಾಯಿಂಟ್ನು, ಯುನಿಕ್ಕಾಗಿರುವಂಥ ಒಂದೊಂದು ಪಾಯಿಂಟ್ನು ಕರೆಕ್ಟಾಗಿ ನೋಡಿ ಗುರುತಿಸಿ, ಜಾಯಿಂಟ್ಸ್ ಮತ್ತು ಮಣಿ ಇರುವಂತಹ ಜಾಯಿಂಟ್ಸು, ಇಲ್ಲಿ ಮೇಲೆ ನೀವು ನೋಡ್ಬೋದು ಬಾರ್ಡರ್ ಜಾಯಿಂಟ್ಸು ಎಲ್ಲನೂ ನೋಡಿ ಕರೆಕ್ಟಾಗಿ ತೊಗೊಂಡೆ. ಯಾಕಂದರೆ ಒಂದು ಸತಿ ವಾಲೆ ಕೂಡ ತೊಗೊಂಡಾಗ ಅದ್ರಲ್ಲಿ ಜಾಯಿಂಟ್ಸೇ ಇರಲಿಲ್ಲ, ಕರೆಕ್ಟಾಗಿ ಲಿಂಕ್ ಆಗಿರಲಿಲ್ಲ. ಅದೇನಾಗೋದಂದರೆ ಅದರಲ್ಲಿರುವಂಥ ಡಿಸೈನ್ಸು ಇಲ್ಲ ಮುತ್ತೋ ಉದುರುವಂಥ ಚಾನ್ಸ್ ಇರ್ತದೆ, ಇಲ್ಲ ಜಾಯಿಂಟ್ಸ್ ಏನಾದರೂ ಒಂಚೂರು ಬ್ರೇಕ್ ಆಗಿದ್ರು ಕೂಡ ನಮಗೆ ಎಲ್ಲಾದರೂ ಹಾಕೊಂಡು ಹೋದಾಗ ಉದುರೋಗುತ್ತೆ, ಮತ್ತು ಹುಡ್ಕೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ನೋಡಿ ಹುಷಾರಾಗಿ ತೊಗೋಬೇಕು. ಆ ಥರ ಏನಾದರೂ ಇತ್ತು ಅಂದರೆ ಅಲ್ಲಿ ಅವ್ರಿಗೆ ಹೇಳಿದ್ರೇ ಆಲ್ಟ್ರ್ ಮಾಡಿಕೊಡ್ತಾರೆ. ಸೊ ನೋಡಿ ತಗೊಂಡಂತಹ ಒಂದು ನೆಕ್ಲೆಸ್ ಇದು. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಚೆನ್ನಾಗಿದೆಯಾ ನೆಕ್ಲೆಸ್ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಾನು ಹಾಕ್ಕೊಂಡಿದ್ದೀನಿ ಇದನ್ನು, ನನಗೆ ಹೇಗಿದೆ ಅಂತಲೂ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಆದಷ್ಟು ಕೂಡಿಟ್ಟು ಚಿನ್ನ ಸೇರಿಸಿ. Take care, bye.